आरती Sai baba सौख्यदातार जीवा चरण.
Guru purnime ಪ್ರಯುಕ್ತ chickballapur ನಗರ ಹೊರವಲಯದ ಹಾರೋಬಂಡೆ ಬಳಿ ಇರುವ ಓಂ ಶ್ರೀ ಸಾಯಿ ಮಂದಿರದಲ್ಲಿ ವಿಶೇಷ ಪೂಜೆ, ದೇವರ ದರ್ಶನ ಪಡೆದ ಸಾವಿರಾರು ಭಕ್ತರು. ಆಷಾಢ ಮಾಸದ Guru purnime ಹಿನ್ನೆಲೆ chickballapur ನಗರ ಹೊರವಲಯದ ಹಾರೋಬಂಡೆ ಬಳಿ ಇರುವ ಓಂ ಶ್ರೀ ಸಾಯಿ ಮಂದಿರದಲ್ಲಿ ದೇವರಿಗೆ ವಿಶೇಷ ಪೂಜೆ ಮಾಡಲಾಗಿದ್ದು, ಬೆಳಗ್ಗಿನಿಂದಲೂ ಜಿಲ್ಲೆಯ ವಿವಿಧ ಕಡೆಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರು ದೇವರ ದರ್ಶನ ಪಡೆದು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ದೇವರಲ್ಲಿ ಪ್ರಾರ್ಥಿಸಿದರು. ಇದೇ ವೇಳೆ ಕಾಂಗ್ರೆಸ್ ಯುವ ಮುಖಂಡ ಹಾಗೂ ಕೆಪಿಸಿಸಿ ಸದಸ್ಯ ವಿನಯ್ ಶ್ಯಾಮ್ ದೇವರ ದರ್ಶನ ಪಡೆದು ಮಾತನಾಡಿ, ಕರೋನಾ ಹಿನ್ನೆಲೆ ಕರೋನಾ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಭಕ್ತರಿಗೆ ದೇವರ ದರ್ಶನಕ್ಕೆ ಅನುಕೂಲ ಮಾಡಿಕೊಡಲಾಗಿದ್ದು, ದೇವರ ಅನುಗ್ರಹದಿಂದ ಕರೋನಾ ತೊಲಗಿ ಜನ ನೆಮ್ಮದಿಯ ಜೀವನ ನಡೆಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿರುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ನರಸಿಂಹಮೂರ್ತಿ, ಅಂಬರೀಶ್, ವೇಣು, ಸುನೀಲ್ ಸೇರಿದಂತೆ ಮತ್ತಿತರರು ವಿನಯ್ ಶ್ಯಾಮ್ ಜೊತೆ ದೇವರ ದರ್ಶನ ಪಡೆದರು.
ಇವತ್ತು ಏನು ಆಷಾಢ ಮಾಸದಲ್ಲಿ ಏನು ಗುರು ಪೌರ್ಣಮಿ ಆಚರಣೆ ಆಗ್ತಾಯಿದೆ. ಇವತ್ತು ಗುರುಗಳ ಸನ್ನಿಧಿಯಲ್ಲಿ ಒಂದು ವಿಶೇಷ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಏನು ಇವಾಗ ಏನು ಕರೋನಾಯಿಂದ ಎಲ್ಲರೂ ಎಲ್ಲ ರೀತಿಯ ಕಷ್ಟ ಬೀಳ್ತಾ ಇದ್ದಾರೆ, ಅದೆಲ್ಲ ಆದಷ್ಟು ಬೇಗ ನಿರ್ವಹಣೆ ಆಗಲಿ ಅಂತ, ಈ ತೊಲಗಲಿ ಅಂತ ಒಂದು ವಿಶೇಷವಾದ ಪೂಜೆ ಇಟ್ಕೊಂಡಿದ್ದೀವಿ. ಇವತ್ತು ವರ್ಷ ವರ್ಷ ಹಂಗೆ ಏನು ಇನ್ವಿಟೇಷನ್ ಇಲ್ದಿರನೇ ಪ್ರತಿಯೊಬ್ಬರೂ ಒಂದು ದೇವ್ರ ಸನ್ನಿಧಿಗೆ ಹಲವಾರು ಸಂಖ್ಯೆಯಲ್ಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ಪ್ರಿಕಾಷನರಿಯಾಗಿ ನಾವು ಮಾಸ್ಕು, ಸ್ಯಾನಿಟೈಸರು ಎಲ್ಲ ಇಕ್ಕಿ ಎಲ್ಲರೂ ಮಾಸ್ಕ್ ಇಟ್ಟು ಧರಿಸ್ಕೊಂಡೇ ಭಕ್ತಾದಿಗಳು ದೇವರ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ ಇಲ್ಲಿ. ಇವಾಗ ಎರಡು ಸಾವಿರದ ಹದಿನೇಳರಲ್ಲಿ ನಾವು ಇದು ಸ್ಥಾಪನೆ ಆಗಿ ಶುರುವಾಗಿದ್ದು. ಸೊ ಎರಡು ಸಾವಿರದ ಹದಿನೇಳರಿಂದ ಇವಾಗ ಇಪ್ಪತ್ತೊಂದನೇ ಎರಡು ಸಾವಿರದ ಇಪ್ಪತ್ತೊಂದು ಇವಾಗ ಸೊ ಆಲ್ಮೋಸ್ಟ್ ಒಂದು ಐದು ವರ್ಷ ಆಗಿದೆ. ಐದು ವರ್ಷ ಕಂಪ್ಲೀಟ್ ಆಗಿದೆ. ಬಟ್ ಹೋದ ವರ್ಷ ಕಂಪ್ಲೀಟ್ ಲಾಕ್ಡೌನ್ ಇರೋದ್ರಿಂದ ಏನು ಆಚರಣೆ ಮಾಡಿರಲಿಲ್ಲ. ಬಟ್ ವರ್ಷ ವರ್ಷವೂ ನಾವು ಗುರು ಪೌರ್ಣಮಿ ಮಾಡಿದಾಗ ಜನ ಸಹಸ್ರಾರು ಸಂಖ್ಯೆಯಲ್ಲಿ ಏನು ಒಂದು ಬೆಳಗ್ಗೆ ಐದು ಗಂಟೆ ಆರು ಗಂಟೆಗೆ ಶುರು ಆದರೆ ಸಾಯಂಕಾಲ ಎಂಟು ಗಂಟೆ ಬಾಗಿಲು ಮುಚ್ಚೋವರೆಗೂ ಜನ ಇರ್ತಾರೆ. ಒಂದು ಮೂವತ್ತೈದು ಸಾವಿರದಿಂದ ನಲ್ವತ್ತು ಸಾವಿರ ಜನ ಇಲ್ಲಿ ಸೇರೋದು ಇರ್ತದೆ. ಅದೊಂದು ವಿಶೇಷ. ಇಲ್ಲಿ ಯಾರಿಗೂ ಏನು ಕರೀದಿರ ಅವರು ದೇವರ ಆಶೀರ್ವಾದ ಸಿಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಬರ್ತಾರೆ. ಸೊ ಅದಕ್ಕೆ ಏನು ತಕ್ಕಂಗೆ ಏನು ಅರೇಂಜ್ಮೆಂಟ್ಸ್ ಮಾಡ್ಕೊಬೇಕು ನಾವು ಅವೆಲ್ಲ ಮಾಡ್ಕೊಂಡಿರ್ತೀವಿ. ಕರೋನಾ ಇರೋದ್ರಿಂದ ಈ ಸತಿ ಎಲ್ಲರೂ ಮಾಸ್ಕ್ ಧರಿಸ್ಕೊಂಡೇ ಒಳಗಡೆ ಬರಬೇಕು. ಆಮೇಲೆ ಸ್ಯಾನಿಟೈಸರು ಅಲ್ಲಲ್ಲಿ ಇಕ್ಕಿದ್ದೀವಿ, ಸ್ಯಾನಿಟೈಸ್ ಮಾಡ್ಕೊಬೇಕು. ಆಮೇಲೆ ನಾವೂ ಇವಾಗ ಪ್ರಸಾದದ ವ್ಯವಸ್ಥೆ ಮಾಡಬಾರ್ದು ಅಂತಿದ್ವಿ, ಬಟ್ ಭಕ್ತಾದಿಗಳೇ ಅವರೇ ಸೇರಿಕೊಂಡು ಎಲ್ಲ ಇದು ಮಾಡ್ತಾ ಇದ್ದಾರೆ ಪ್ರಸಾದದ ವ್ಯವಸ್ಥೆನೂ. ಅದೂ ಎಲ್ಲ ಪ್ರಿಕಾಷ್ನರಿ ಆಗಿ ಪ್ರತಿಯೊಬ್ಬರೂ ಸೇಫಾಗಿರಬೇಕು, ಯಾರಿಗೂ ತೊಂದರೆ ಆಗದಿರ ಎಲ್ಲ ಪ್ರಿಕಾಷ್ನರಿ ತಗೊಂಡು ಇವತ್ತು ಒಂದು ದೇವರ ಆಶೀರ್ವಾದ ಸಿಗಲಿ ಅನ್ನೋ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಮೊದಲನೇ ಅಲೆ ಕೊರೋನಾ ಬಂದಿತ್ತು. ಅದರಲ್ಲಿ ಸಾಕಷ್ಟು ಜನ ತೊಂದರೆಗೆ ಇದಾಗಿತ್ತು. ಎರಡನೇ ಅಲೆಯಲ್ಲಿ ಅದೇ ರೀತಿ ಸುಮಾರು ಜನ ತೊಂದರೆಗೆ ಪಾಲಾಗಿ ಸಾವನ್ನು ಕಂಡಿರೋದು ನಾವು ನೋಡಿದ್ದೀವಿ. ಇವಾಗ ಮೂರನೇ ಅಲೆ ಬರ್ದಿರ ಪ್ರತಿಯೊಬ್ಬರೂ ಆರೋಗ್ಯವಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ವಿಶೇಷ ಪೂಜೆ ಮಾಡಿ ಪ್ರತಿಯೊಬ್ಬರೂ ಆರೋಗ್ಯವಾಗಿರಬೇಕು ಅನ್ನೋ ಒಂದು ಪ್ರಾರ್ಥನೆ ಮಾಡಿ ಎಲ್ಲರೂ ಚೆನ್ನಾಗಿರಲಿ ಅಂತ ಒಂದು ವಿಶೇಷ ಪೂಜೆ ಹಮ್ಮಿಕೊಂಡಿದ್ದೀವಿ.